ಶಿವಣ್ಣನ ಜೊತೆ ಫ ಸೀನ್ಗಳು ಎಲ್ಲ ಆಯಿತು, ಮುಗೀತು. ಅದೊಂದು ದೊಡ್ಡ ಕತೆ ಶುರು ಆಗೋಯ್ತು ಸರ್. ಇನ್ನೊಂದು ಆ ಪಿಕ್ಚರಲ್ಲಿ ಪಿಕ್ಚರೆಲ್ಲ ರಿಲೀಸ್ ಆಯ್ತಲ್ಲ ಸರ್, ಅರವಿಂದ್ ಅಂತಂದರೆ ಏನೋ ಅರವಿಂದ್ ಅಂತ ಇಬ್ಬರು ಮೂರು ಜನ ಅವರೆಲ್ಲ, ಹೆಂಗೋ ಎಷ್ಟು ಜನನೋ ಅರವಿಂದ್ ಅರವಿಂದು, ಯಾರ ಹೆಸರು ಚೇಂಜ್ ಮಾಡೋದು ನಿಂದು ಅಂತಂದ್ರು.
ಹಾಂ,
ಆವಾಗಲೇ ಆ ಪಿಕ್ಚರ್ಗೆ, ಆ ಪಿಕ್ಚರಿಂದನೇ ನನಗೆ ರಥಸಪ್ತಮಿ ಅರವಿಂದ್ ಅಂತ ಟೈಟ್ಲ್ ಕಾರ್ಡ್ ಹಾಕಿದ್ದು. ಏನು ಅವಾಗ ಮಲ್ಲೇಶ್ವರಮಲ್ಲಿ ಎಲ್ಲೋ ನಾನು ಶೂಟಿಂಗ್ ಹೋಗ್ಬೇಕಾದ್ರೆ ನಾನು ಪಿಕಪ್ ಮಾಡೋರು ಸರ್ ಅವರು.
ಶಿವಣ್ಣ ಅವರು.
ಹೊರಗಡೆ ನಿಂತಿರೋ ನೀನು, ಅಲ್ಲಿ ಬರ್ತೀನಿ, ಹಂಗಿಂದಂಗೆ ಹೋಗ್ಬಿಡೋಣ, ಸಂಕಿ ಟ್ಯಾಂಕ್ ರೋಡಲ್ಲಿ ಬರ್ತೀನಿ ಅನ್ನೋರು. ಅಷ್ಟು ಕ್ಲೋಸ್ ಆಗ್ಬಿಟ್ರು. ಆಮೇಲೆ ಬೇರೆ ಬೇರೆ ಪಿಕ್ಚರ್ ಮಾಡ್ತಾ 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 ಅವ್ರ ಜೊತೆ ಆಯ್ ಅವ್ರು ಎಲ್ಲರೂ ಏ ಬಾ ಏನು ಸಮಾಚಾರ, ಅವ್ರು ಅವರಂತೂ ಆ ಮನುಷ್ಯನ ಥರ ನೋಡಲೇ ಇಲ್ಲ ಸರ್ ನಾನು.
ಶಿವಣ್ಣ ಹಂಗೆ ಆರಾಮಾಗಿರೋರು.
ಯಾರು ಬಂದ್ಬಿಟ್ಟು ಇಲ್ಲಿ ಅವರಂತೆ ಅಂತ ಗೊತ್ತಾದಾಗ ಯಾರೋ ಒಬ್ಬ ರೌಡಿ ಅಂತ ಅವರು ಬಂದ್ಬಿಟ್ಟವ್ರು ಸರ್.
ಅಯ್ಯಯ್ಯೋ,
ಬಂದ್ಬಿಟ್ಟು ಮ ಮಲಗಿದ್ದೀನಿ, ಅದೇ ತಾನೇ ಯಾವುದೋ ಪಿಕ್ಚರ್ ಶೂಟಿಂಗ್ ಮುಗಿಸ್ಕೊಂಡು ಬಂದು ಮಲಗಿದ್ದೀನಿ, ಹೊಡೆದ ಬಾಯ್ಡ್ ಅಂತ ತ ಈ ಬಾಗಿಲು ಹೊಡೆದ. ಯಾರಪ್ಪ ಅಂತ ಬಾಗಿಲು ತೆಗಿ, ಇವನು ಏನು ಅಂದರು ಹಾಂ ಅಂತಾನೆ.
ಫುಲ್ ಎಣ್ಣೆ ಏಟು.
ಫುಲ್ ಎಣ್ಣೆ ಇಟ್ಟು ಮಧ್ಯಾಹ್ನ.
ನೂರೊಂದು ನೂರೊಂದು ನೆನಪು.
ನಿಮ್ಮ ಜೀವನದಲ್ಲಿ ಫಸ್ಟು ಗೋಪಾಲ್ ಕೃಷ್ಣ ಇದ್ದವರು ಅರವಿಂದ್ ಆದ್ರಿ, ಅರವಿಂದ್ ಇದ್ದು ರಥಸಪ್ತಮಿ ಅರವಿಂದ್ ಆಗಿದ್ದು.
ಹೌದು
ನಮ್ಮ ಶಿವಣ್ಣನವರ ಎರಡನೇ ಸಿನಿಮಾ, ರಾಜಣ್ಣವ್ರ ಮಗ, ದೊಡ್ಡ ಸ್ಟಾರ್ ಆಲ್ರೆಡಿ ಆನಂದ್.
ಹೌದು
ನೀವು ಆನಂದಲ್ಲೇ ಮಾಡಬೇಕಾಗಿತ್ತು ಅಂತ ಕೇಳ್ಪಟ್ಟೆ.
ಹೌದು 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 ಹೌದು. ಆವಾಗ ಆನಂದಲ್ಲೇ ಮಾಡಬೇಕಾಗಿತ್ತು. ಆವಾಗ ಅದಕ್ಕೆ ಬಿಫೋರು ನನಗೆ ಒಬ್ಬರು ಇಂಟರ್ವ್ಯೂ ಮಾಡಿದರು, ಈಶ್ವರ್ ದೈತೋಟ ಅಂತ.
ಗೊತ್ತು ಸರ್, ನಾನು ಇಂಟರ್ವ್ಯೂ ಮಾಡಿದ್ದೆ ಅವ್ರದ್ದು.
ಫಸ್ಟ್, ಹೌದು, ಉದಯವಾಣಿ ಫಸ್ಟ್ ನಂದು ಇಂಟರ್ವ್ಯೂ ಬಂದಿದೆ ಉದಯವಾಣಿಲಿ, ಆರ್ಟಿಕಲ್ ಬಂದದ್ದು.
ಹಾಂ, ಆರ್ಟಿಕಲ್ ಆರ್ಟಿಕಲ್
ಅದಾದಮೇಲೆ ರೂಪತಾರ ಬಂತು. ರೂಪತಾರದಲ್ಲಿ ಫುಲ್ಲು ಒಂದು ಪೇಜ್ ಫುಲ್ಲು ಫುಲ್ ನನ್ನ ಫೋಟೋ, ಇನ್ನೊಂದು ಪೇಜಲ್ಲಿ ಫುಲ್ ನಂದು history, Life story ಬಂತು.
life story.
ಅದನ್ನು ನೋಡಿದ್ದಾರೆ, ಇದರಲ್ಲಿ ಜನಾರ್ದನ್ ಹೋಟೆಲಲ್ಲಿ ಕೂತ್ಕೊಂಡು ನೋಡಿದ್ದಾರೆ. ಇವ ಇಲ್ಲೇ ಓಡಾಡ್ತಿರ್ತಾನಲ್ಲ ಹುಡುಗ, ಅದೇ ನಮ್ಮ ಪಿಕ್ಚರೆಲ್ಲ ಮಾಡಿದ್ನಲ್ಲ, ಯಾವುದೋ ಸಣ್ಣ ಪಾತ್ರ ಎಲ್ಲ ಮಾಡಿದ್ನಲ್ಲ ಹಂಗೆ ಹಿಂಗೆ ಅಂತ ನೋಡಿದಾಗ, ಏ ನೋಡಿ ವಿಲನ್ ಕ್ಯಾರೆಕ್ಟ್ರಿಗೆ ಈ ಹುಡುಗ ಆಗುತ್ತೆ ಅಂತ. ಅಷ್ಟೊತ್ತಿಗೆ ಅಲ್ಲಿ ಯಾರ ಕೈಗೆ ಸಿಕ್ಕಿದೆ ಆ ಬುಕ್ಕು? ವರದಪ್ಪ ಅವ್ರ ಕೈಗೆ ಸಿಕ್ಕಿದೆ. ವರದಪ್ಪ ಅವ್ರ ಕೈಗೆ ಸಿಕ್ಕಿದೆ. ವರದಪ್ಪ ಅವರು ನೋಡ್ಬಿಟ್ಟು, ಏ ಹುಡುಗ ಅವ್ರು ಕರ್ಸರಿ ಇವನ್ನ ನೋಡೋಣ ಅಂದವ್ರು. ಹಾಂ ಸರಿ ಅಂದ್ಬಿಟ್ಟು ನನಗೆ ಫೋನ್ ಬಂತು, ಗಣೇಶ್ ಮಹಲಿದ್ದೆ, ಹೋದೆ. ಹೋಗಿ ನೋಡಿದ್ರೆ ಹಾಂ ನೋಡ್ಬಿಟ್ಟು ವರದಪ್ಪ ಓಕೆ ಸರಿ ಹೇಳ್ತೀನಿ ರೀ ನಿಮಗೆ, ಹಾಂ ಹೇಳಿ ಕಳಿಸ್ತೀನಿ ಅಂತ. ಸರಿ ಅಣ್ಣ ಓಕೆ ಅಂದ್ಬಿಟ್ಟು ನಾನು ಬಂದೆ. ಆಮೇಲೆ ಸುಮ್ಮನಾದೆ, ನೋಡೋಣ ಅದು ಯಾವಾಗ ಬರುತ್ತೆ ನೋಡೋಣ, ಬರುತ್ತೋ ಇಲ್ವೋ. ಸಿಕ್ಬಿಟ್ರೆ ಅಣ್ಣವ್ರದ್ದು ಫಸ್ಟ್ ಹಿರಿ ಮಗ ಶಿವಣ್ಣವರು, ಶಿವಣ್ಣವ್ರ ಪಿಕ್ಚರಲ್ಲಿ ಅವಕಾಶ ಸಿಗ್ತಾಯಿದೆ ಅಂದರೆ ಇಡೀ ಕರ್ನಾಟಕ ನೋಡ್ತದೆ ಫಸ್ಟ್.
ಶಿವಣ್ಣ, ರಾಜ್ಕುಮಾರ್ ಅವ್ರ ಮಗ.
ಹೆಂಗೋ ಸಿಕ್ಬಿಟ್ರೆ ಸಾಕಪ್ಪ ಈ ಪಿಕ್ಚರು ಅಂತ ನಾನು ಸರ್. ಆ ಪಿಕ್ಚರ್ ಬಿಫೋರು ಬಂದ ಮುಕ್ತ ಅಂತ ಒಂದು ಪಿಕ್ಚರ್ ಕ ಇದು ಕಮಿಟ್ ಆದೆ.
ಪ್ರಭಾಕರ್ ಸರ್ದು.
ಪ್ರಭಾಕರ್ ಸರ್ದು, K V Raju director. K V ರಾಜುಗೂ ನಮಗೂ ಸ್ವಲ್ಪ ಲಿಂಕ್ ಇತ್ತು, ಹೋಗಿ ಬಂದು ಮಾಡ್ತಾಯಿದ್ವಿ. ಅವರು ಮನೆಗೆಲ್ಲ ಹೋಗ್ಬೋದು. ಕ್ಯಾರೆಕ್ಟ್ರು ನಾಲ್ಕು ಜನ ವಿಲನು, ನಾನೊಬ್ಬ, ದೇವರಾಜ್ ಒಬ್ಬ, ಎಚ್ ಎಮ್ ಟಿ ನಂದ ಒಬ್ಬ, ಇನ್ನೊಬ್ಬರು ವಿಶ್ವವಿಜೇತ್, ನಾಲ್ಕು ಜನ ವಿಲನ್ನಲ್ಲಿ ನಾನೊಬ್ಬ ವಿಲನ್. ಅದಕ್ಕೆ ಕಮಿಟ್ ಆಗ್ಬಿಟ್ಟೆ. ಸಡನ್ನಾಗಿ ಫೋನ್ ಸರ್ ಸರ್ ಫೋ ಫೋನ್ ಬಂತು, ಈ ಡೇಟಪ್ಪ ಇಟ್ಕೋಬೇಕಂತ. ಅಯ್ಯೋ ಸೇಮ್ ಡೇಟ್ ನಾನು ಇಲ್ಲಿದ್ದೀನಿ ಅಂತಂದೆ. ನಾನು ಕೆ ವಿ ರಾಜು ಅವ್ರಿಗೆ, ಅಣ್ಣ ಹಿಂಗೆ ಡೇಟ್ ಬಂದಿದೆ, ಹಿಂಗೆ ಶಿವರಾಜ್ ಕುಮಾರ್ ಅವ್ರ ಫಸ್ಟ್ ಪಿಕ್ಚರ್ ಅಂತ ಆನಂದ್ ಅಂತ, ಸಂಗೀತಂ ಶ್ರೀನಿವಾಸ್ ಅವ್ರ ಡೈರೆಕ್ಟರ್ ಅಂತೆ ಅಂತ. ಓ ಸರಿ ಕಣ, ಈ ಸೇಮ್ ಡೇಟ್ ಇದೆಯಲ್ಲಪ್ಪ, ನಾನೇನು ಮಾಡಲಿ, ಡೇಟ್ ಅಂತೂ ಚೇಂಜ್ ಮಾಡೋಕ್ಕಾಗಲ್ಲ, ಪ್ರಭಾಕರ್ ಅವ್ರು ಮತ್ತೆ ಸಿಗಲ್ಲ, ಪ್ರಭಾಕರ್ ಅವ್ರು ಫುಲ್ ಬ್ಯುಸಿ ಆಗ, ಏನೂ ಮಾಡೋಕ್ಕಾಗಲ್ಲ ಅರವಿಂದ್, ನೋಡಪ್ಪ ನೀನು ಏನು ಮಾಡ್ತೀನಿ, ನನಗಂತೂ ಈಗ ಕಮಿಟ್ ಆಗ್ಬಿಟ್ಟಿದ್ದೀನಿ, ನಾನು ಕಮಿಟ್ ಆಗದವ್ರು ನಾನು ಕ್ಯಾನ್ಸಲ್ ಮಾಡ್ತಾಯಿದ್ದೆ, ಆಲೇ ಮೂರು ನಾಲ್ಕು ಸೀನ್ ತೆಗೆದುಬಿಟ್ಟಿದ್ದೀನಿ, ಏನು ಮಾಡೋದು ಸರಿ ಅಂದ್ಬಿಟ್ಟು ಹೋಗಿ ಹೇಳ ಹೇಳ್ಬೇಕಾದ್ದು ಹೇಳಿದೆ, ಸರ್ ಹಿಂಗೆ ಒಂದು ನಾಲ್ಕು ಸೀನ್ ಕಮಿಟ್ ಆಗಿಬಿಟ್ಟಿದ್ದೀನಿ ಅಣ್ಣ, ಏನಣ್ಣ ಮಾಡೋದು ಹಿಂಗೆ ಮಾಡೋದು ಅಂದ್ಬಿಟ್ಟು ವರದಣ್ಣಪ್ಪರ ವರದಪ್ಪರ ಹತ್ರ ಮಾತಾಡಿದೆ. ಹೌದಾ, ಹಂಗಾರೆ ಕಮಿಟ್ ಆಗಿದ್ರೆ ಬೇಡಮ್ಮ, ಕಮಿಟ್ ಅವ್ರಿಗೆ ಗೊತ್ತಲ್ಲ, ಕಮಿಟ್ ಆದ್ರೆ ಪಾಪ ಅವ್ರಿಗೆ ತೊಂದರೆ ಆಗೋದು ಬೇಡ, ಮಾಡಲಿ ಅವರು ಮಾಡಲಿ, ಗೋಪಾಲಕೃಷ್ಣ ಮಾಡೋಣ, ನೆಕ್ಸ್ಟ್ ಪಿಕ್ಚರ್ ಮಾಡೋಣ, ಏನು ತೊಂದರೆ ಇಲ್ಲ, don't worry ಅಂದರು. ನನ್ನ ನನ್ನ ಫೀಲಿಂಗ್ ಅವ್ರಿಗೆ ಅದು ಗೊತ್ತಾಯಿತು, ಫಸ್ಟ್ ಪಿಕ್ಚರ್ ಅಣ್ಣ, ಏನು ಈ ಥರ ಆಗೋಯ್ತು ನನಗೆ, ನತದೃಷ್ಟ ಆಗ್ಬಿಟ್ಟೆ ನಾನು ಅಂತ ಅಂದ್ಕೊಂಡು ನಾನು ಮನಸ್ಸಲ್ಲಿ ಅನ್ಕೊಬೋದೆ, don't worry ಮಾಡೋಣ, ನೆಕ್ಸ್ಟ್ ಪಿಕ್ಚರ್ ಮಾಡೋಣ ಬಿಡು, ಇದೆಲ್ಲ ಇನ್ನೊಂದು, ಅವ್ರಿಗೆ ತೊಂದರೆ ಆಗಬಾರ್ದು ಯಾವತ್ತು ಅಂತಂದರು. ಹಾಂ, ಕಾಳಜಿ ನೋಡಿ ಅವರು ಹಂಗಂದ ತಕ್ಷಣ ಸ್ವಲ್ಪ ಅವರು ನನಗೆ ಸ್ವಲ್ಪ ಕ್ಲೋಸ್ ಆದರು.
ಕಾಳಜಿ ನೋಡಿ ಅವರು.
ಆಯಿತು, ನಾನು ಮಾಡೋಕ್ಕಾಗಲಿಲ್ಲ ಸರಿ, ಅದನ್ನು ಗುರುದತ್ ಮಾಡಿದ್ರು, ಶಿವಶಂಕರ್ ಅವ್ರ ಮಗ ಗುರುದತ್ ಮಾಡಿದ್ರು.
ಹಾಂ,
ಅದಾದಮೇಲೆ ನೆಕ್ಸ್ಟ್ ಪಿಕ್ಚರ್ ಇನ್ನೇನಪ್ಪ ಇದಾಯಿತು ಅಂದ್ಬಿಟ್ಟು ರಥಸಪ್ತಮಿಗೆ ಸಡನ್ನಾಗಿ ಆಫರ್ ಬಂದ್ಬಿಡು ಸರ್. ನಾನು ಯಾವುದೋ ಶೂಟಿಂಗ್ ಮುಗಿಸ್ಕೊಂಡು ಬಂದು ಮಲಗಿದ್ದೀನಿ, ಫೋನು, ಸರ್ ನಿಮ್ಗೆ ಫೋನ್ ಬಂದಿದೆ ಅಂತಂದರು. ಅವಾಗೆಲ್ಲ ಮೊಬೈಲ್ ಇಲ್ವಲ್ಲ, ಲ್ಯಾಂಡ್ಲೈನು.
ಲ್ಯಾಂಡ್ಲೈನ್ಗಳೆಲ್ಲ.
ಓಡೋಗು ಎದ್ದು ನೋಡ್ತೀನಿ ಆ ನಿದ್ಗಣ್ಣಲ್ಲಿ, ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಇರ್ಬೇಕಂತೆ, ಗಾಡಿ ಬರ್ತಾ ಇದೆಯಂತೆ. ಯಾರು ಯಾರು ಏನು, ಆ ರಾಮಣ್ಣ ಅಂತ ಒಬ್ಬರು car driver Ramanna, Yeshwanthpur Ramanna, car driver Ramanna ಅಂತ ಒಬ್ಬರು ಹಳಬರು ಇದ್ರಲ್ಲ, ಹಾಂ ಹೌದು, ಭಾರ್ಗವ್ ಅವ್ರ ಪಿಕ್ಚರೆಲ್ಲ ಜಾಸ್ತಿ ಮಾಡೋರು, ಅಣ್ಣ ಅವ್ರ ಪಿಕ್ಚರೆಲ್ಲ ಓಡಿಸೋರು.
Yeshwanthpur Ramanna, ಓ ಕಾಡ್ರ Ramanna, ಹಾಂ ಹಾಂ, ಹಳಬ್ರು ಗೊತ್ತು ಗೊತ್ತು ಗೊತ್ತು, ಕೇಳಿದ್ದೆ ಸರ್, ಕೇಳಿದ್ದೆ, ಗೊತ್ತು ಗೊತ್ತು ಗೊತ್ತು.
ಅವರು ಫೋನ್ ಮಾಡಿದ್ ನನಗೆ, ಸರಿ ಸರ್ ಆಯಿತು ರೆಡಿ ಇರ್ತೀನಿ. ಓ ನಾನು ದಬ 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 ಸ್ನಾನ ಮಾಡ್ಕೊಂಡು ಶೇವಿಂಗ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿ ಆದೆ ಸರ್. ಬಂತು ಗಾಡಿ, ಹೋದೆ. ಹೋದ್ರೆ ಸ್ಟ್ರೈಟು ಇದಕ್ಕೆ ಕೂರಿಸ್ಬಿಟ್ರು, ವಿಧಾನಸೌಧದ ಮುಂದೆ ಸಾಂಗು, ಆನಂದ ಕೂಡಿ ಬ ಆಡಲು ಆನಂದ ಆ ಸಾಂಗ್ ಕೂರಿಸ್ಬಿಟ್ರು.
ಆನಂದ ಸೇರಿ ಆಡಲು ಆನಂದ. ಸೊ ಶಿವಣ್ಣನ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಶಿವಣ್ಣ ಫಸ್ಟ್ ಪಿಕ್ಚರ್ ನೋಡ್ತಾ ಇರೋದು ಶಿವಣ್ಣ. ಅದಕ್ಕೂ ಮೊದಲೇ ಒಂದ್ಸರಿ ಡಬ್ಬಿಂಗ್ ಗಿಬ್ಬಿಂಗ್ ಎಲ್ಲ ನೋಡ್ತಾ ಇದ್ದಾಗ ಬರೋರು ಹೋಗೋರು ಮಾತಾಡ್ಸೋರು ಅಷ್ಟಿತ್ತು ಅಷ್ಟೇ, ಅಷ್ಟು ಕ್ಲೋಸ್ ಇರಲಿಲ್ಲ.
ಹಾಂ,
ಅಲ್ಲಿ ನನಗೆ ಲಿಂಕು ಶಿವಣ್ಣ, ಆಶಾ ರಾಣಿಯವರು, ನಾವೆಲ್ಲ ಅದೇ ವಿಧಾನಸೌಧದ ಮುಂದೆ, ಅದೇ ಅರ್ಜುನ್ ಸರ್ಜಾ ಅವ್ರ ಮಿಸ್ಸಸ್ ಈಗ ಆಶಾ ರಾಣಿಯವರು ಅಲ್ಲೇ ಇದ್ವಿ.
ಆಶಾರಾಣಿಯವರು, ನೀವು ಸಾಂಗ್ ಮುಂದೆ ವಿಧಾನಸೌಧ ಮುಂದೆ ಡ್ಯಾನ್ಸ್ ಮಾಡೋದು. ಹಾಂ ಹಾಂ
ಸಾಂಗ್ ನಾನು ಕೂತಿದ್ದೀನಿ, ಇದರ ಕಣ ನೀನು ವಿಲನ್ನು ಈ ಪಿಕ್ಚರ್ಗೆ ಅಂದರು. ಎಮ್ ಎಸ್ ರಾಜಶೇಖರ್ ಸರ್, ನನಗೆ ಖುಷಿಯಾಗೋಯ್ತು ಸರ್. ಎಮ್ ಎಸ್ ರಾಜಶೇಖರ್, ನೀನು ಈ ಪಿಕ್ಚರ್ ವಿಲನ್ ಕಣೋ, ಚೆನ್ನಾಗಿದೆ ಕಣೋ, ವಿಶ್ ಗುಡ್ ಲಕ್ ಅಂದರು. ಅಲ್ಲೇ ಕಾಲಿಗೆ ಬಿದ್ದೆ ಅವ್ರಿಗೆ ನಮಸ್ಕಾರ ಮಾಡಿ ಎಮ್ ಎಸ್ ರಾಜಶೇಖರ್ ಅವ್ರಿಗೆ.
ನೋಡಿ, ವರದಣ್ಣ ಅವ್ರು ಯೋಚನೆ ಮಾಡಿದ್ದಾರೆ ನೀವು ಅವತ್ತು ಹೇಳಿರೋದು.
ಹಾಂ, ವರ್ಧನ್ ನೋಡಿ ಅವತ್ತು ಹೇಳಿರೋದು ಅದು ಹಂಗೆ ಕರ್ಸಿದ್ರು ವರದಪ್ಪ ಅವರು. ವರದಪ್ಪ ಅವ್ರನ್ನ ಹುಡುಕ್ಬಿಟ್ಟೆ ಸರ್. ಅವ್ರು ನೋಡ್ರಿ ವೈಯಾಲಿ ಕಾವಲಲ್ಲೇ ಮನೆ, ಹ್ಞೂ ರಾಜೇಶ್ ಹೋಟ್ಲ್ ಹಿಂಭಾಗ ವೈಯಾಲಿ ಕಾವಲಲ್ಲೇ ಮನೆ, ನಾನು ಮಲ್ಲೇಶ್ವರಮಲ್ಲೇ ಇದ್ದೀನಿ, ನನಗೆ ಗೊತ್ತೇ ಇಲ್ಲ ಮನೆ.
ಹಾಂ, ರಾಜೇಶ್ ಹೋಟ್ಲ್ ಹತ್ರ
ಹೋಗಿ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು, ಅಣ್ಣ ಹಿಂಗೆ ಅಂತ. ಇಲ್ಲ ಹೇಳಿದೆ, ಮೊನ್ನೆನೇ ಹೇಳಿದ್ದೆ ನಾನು, ಅದಕ್ಕೆ ಸಡನ್ನಾಗಿ ಬಂತು ಅದು ಪ್ರೋಗ್ರಾಮು, ಮಿಸ್ ಆಯಿತು, ಅದಕ್ಕೆ ನಿನಗೆ ಇದು ಮಾಡಿದ್ದು, ಗುಡ್ ಲಕ್, ಒಳ್ಳೇದಾಗಲಿ, ಸುಮ್ಮನಿರೋ, ಏನಾಗಲಿ ಚೆನ್ನಾಗಿದೆ ಅಂತ. ನನ್ನ ಕಂಡ್ರೆ ಏನೋ ಒಂಥರ ಪ್ರೀತಿ ಸರ್, ಆ ಥರದಲ್ಲೇ ಉಳಿಸ್ಕೊಂಡ್ಬಂದೆ ಎಲ್ಲರೂ ನಾನು, ಅದೇ ಸಂಪಾದನೆ ನಮ್ಮದು.
ಪ್ರೀತಿ, ಅದೇ ನಿಮ್ಮ ಸಂಪಾದನೆ.
ಆಮೇಲೆ ಬಂದು ಕೂತ್ಕೊಂಡೆ, ಎಲ್ಲ ಆಯಿತು, ಶಿವಣ್ಣನ ಜೊತೆ ಫ ಸೀನ್ಗಳು ಎಲ್ಲ ಆಯಿತು, ಮುಗೀತು. ಅದೊಂದು ದೊಡ್ಡ ಕತೆ ಶುರು ಆಗೋಯ್ತು ಸರ್. ಇನ್ನೊಂದು ಆ ಪಿಕ್ಚರಲ್ಲಿ, ಪಿಕ್ಚರೆಲ್ಲ ರಿಲೀಸ್ ಆಯ್ತಲ್ಲ ಸರ್, ರಿಲೀಸ್ ಆಯಿತು.
ಹಾಂ,
ನನ್ನ ಟೈಟ್ಲಲ್ಲಿ ಅರವಿಂದ್ ಅಂತಂದ್ರೆ ಏನೋ ಅರವಿಂದ್ ಅಂತ ಇಬ್ಬರು ಮೂರು ಜನ ಅವರೆಲ್ಲ, ಹೆಂಗೋ ಎಷ್ಟು ಜನನೋ ಅರವಿಂದ್ ಅರವಿಂದು, ಯಾರ ಹೆಸರು ಚೇಂಜ್ ಮಾಡೋದು ನಿಂದು ಅಂತಂದ್ರು ಪಾರ್ವತಕ್ಕ. ಆಗ ಇವರು ಭಗವಾನ್ ಅವರು ಅಂದ್ಬಿಟ್ಟು ಒಂದು ಕೆಲಸ ಮಾಡ್ರ, ಅರವಿಂದ್ ರಥಸಪ್ತಮಿ ಅಂತ ಹಾಕ್ಬಿಡ್ರ ಅಂದರು.
ಆತ್ತೇರಿಕೆ.
ಅಕ್ಕ ಅವ್ರು ಹೇಳಿದ್ಮೇಲೆ ಆಗೋಯ್ತು, ಹಂಗೆ ಆಯಿತು. ಆಮೇಲೆ ಅದರಲ್ಲೇ ನಾನು ಫಸ್ಟು ಶಿವಣ್ಣನ, ರಾಘಣ್ಣನ, ನನ್ನ, ಪುನೀತ್ ಅವರು ಇನ್ನೂ ಇರಲಿಲ್ಲ, ಚಿಕ್ಕ ಮಗು, ನಮ್ಮನ್ನ ಗುರುನ, ಅಷ್ಟು ಜನಕ್ಕೂ ನಮ್ಮ ಆರ್ಟಿಸ್ಟ್ ಅಸೋಸಿಯೇಷನ್ ಮೆಂಬರ್ ಮಾಡಿಸಿದ್ರು. ಚೆನ್ನಾಗಿದ್ರು, ಚೆನ್ನಾಗಿ ಮಾಡಿಸ್ಬಿಡು ಅಂತ ಹೇಳ್ಬಿಟ್ಟು ಚೆನ್ನನ ಕೈಲಿ ಮಾಡಿಸಿದ್ರು. ಆವಾಗ ಕಾವೇರಿ ಕಾಂಟಿನೆಂಟಲಲ್ಲಿ ಈ ಇದು ನಡೀತಾ ಇತ್ತು, ಮೀಟಿಂಗ್ಗಳು ನಡೀತಾ ಇತ್ತು, ಅಲ್ಲೇ ಮೀಟಿಂಗ್ ನಡೀತಿದ್ದಾಗ ಹಾಂ ಎಲ್ ಎಲ್ಲ ಒಟ್ಟಿಗೆ ಒಂದು ನಾಲ್ಕು ಜನನೂ ಒಂದೇ ಸಾರಿ ಮಾಡಿಸಿದ್ದು.
ಹಾಂ, ಮೀಟಿಂಗ್ಗಳು ನಡೀತಾ ಇತ್ತು. ಸೊ ನೀವು ಶಿವಣ್ಣ, ರಾಘಣ್ಣ ಅವರು, ಗುರು ಅವರು.
ಆವಾಗ ಶಿವರಾಮಣ್ಣ ಇದ್ರಲ್ಲ, ಅವರು ಇದು ಮಾಡ್ತಿದ್ರು.
ಹಾಂ,
ಆವಾಗಲೇ ಆ ಪಿಕ್ಚರ್ಗೆ, ಆ ಪಿಕ್ಚರಿಂದನೇ ನನಗೆ ರಥಸಪ್ತಮಿ ಅರವಿಂದ್ ಅಂತ ಟೈಟ್ಲ್ ಕಾರ್ಡ್ ಹಾಕಿದ್ರು.
ಆಮೇಲೆ ನಿಮ್ಮದು ಇನ್ನೊಂದು ಟ್ರೇಡ್ ಮಾರ್ಕ್ ಅಂದರೆ ಸರ್, ನಿಮ್ಮದು ಇಲ್ಲಿ ಈ ಚಿನ್ನ ಹತ್ರ ಇರೋ ಈ ಮಾರ್ಕು ಸರ್, ಯಾಕೆ ತುಂಬ ಅಪರೂಪ ಅದು.
ಹಾಂ ಹೌದು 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 ಹೌದು
ಅರವಿಂದ್ ಅಂತರಂಗ ಅದು ತುಂಬ ಪ್ರಾಮಿನೆಂಟಾಗಿ ಕಾಣುತ್ತೆ ಅದು.
ಹೌದು ಅದು ಹುಟ್ಟಿದಾಗ್ಲಿಂದನೂ ಹಾಗೆ ಇದೆ ಸರ್.
ಅದೇನು ಸರ್ ಅದು ಮಾರ್ಕ್? ಅದು ಬರ್ತ್ ಮಾರ್ಕು.
ಹ್ಞೂ,
ಅದೊಂಥರ ನಿಮ್ಮ ಮುಖಕ್ಕೆ ಒಂದು ಕಳೆ ಸರ್ ಅದು.
ಡಿಂಪಲ್
ಹಾಂ, ಇಲ್ಲಿ ಬಂದಿದೆ ಡಿಂಪಲ್, ಅದೊಂಥರ ಅದು.
ಹೆಣ್ಮಕ್ಳಿಗೆ ಬರೋದು ಗಂಡು ಮಕ್ಳಿಗೆ ಬಂದ್ಬಿಟ್ಟಿದೆ ನೋಡಿ.
ಅಲ್ಲ, ಅದೇ ಅದು ಈ ಜಾಗದಲ್ಲಿ ಬಂದಿರೋದು ಅಪರೂಪ ಅದು.
ಅದು
ಎಸ್ ಸರ್, ರಥಸಪ್ತಮಿ ಮೆಮೊರೀಸು ಶಿವಣ್ಣ ಅವ್ರ ಜೊತೆ ಶೂಟ್ ಮಾಡಿದ್ದು, ಆಶಾರಾಣಿ ಅವ್ರದ್ದು ಮೊದಲನೇ ಸಿನಿಮಾ, ಶಿವಣ್ಣ ಅವ್ರದ್ದು ಎರಡನೇ ಸಿನಿಮಾ.
ಹ್ಞೂ ಹೌದು, ಮೊದಲನೇ ಅವಾಗೆಲ್ಲ ನಾವು ಸ್ವಲ್ಪ ಅಷ್ಟು ಕ್ಲೋಸ್ ಇರಲಿಲ್ಲ, ಸ್ವಲ್ಪ ಇನ್ನೂ ಸ್ವಲ್ಪ ಗೌರವನೇ ಇತ್ತು.
ಹಾಂ
ಅಣ್ಣವ್ರ ಮಗ ಅವ್ರ ಜೊತೆ ಆಯ್ ಅವ್ರು ಎಲ್ಲರೂ ಏ ಬಾ ಏನು ಸಮಾಚಾರ, ಅವ್ರು ಅವರಂತೂ ಆ ಮನುಷ್ಯನ ಥರ ನೋಡಲೇ ಇಲ್ಲ ಸರ್ ನಾನು ಯಾರನ್ನು.
ಶಿವಣ್ಣ ಹಂಗೆ ಆರಾಮಾಗಿರೋರು ಅಲ್ಲ ಸರ್?
ಅವರು ಆ ಲೆವೆಲ್ಗಿದ್ದವ್ರು ಹೆಂಗಿರ್ಬೋದಲ್ಲ, ಒಂದು ಚೂರು ಗರ್ವ, ಒಂದು ಚೂರು ಏನಾದರೂ ಅವರು ಒಂದು ಆ ದುರಹಂಕಾರ ಅಹಂಕಾರ ಅನ್ನೋದೇ ಇಲ್ಲ ಸರ್ ಆ ಮನುಷ್ಯಂಗೆ. ಅಷ್ಟು ಇದಾಗೋದು. ನನ್ ನನ್ ಕಂಡ್ರೆ ಆ ಮನುಷ್ಯನು ಅಷ್ಟೇ ಪ ಇಷ್ಟಪಡೋರು, ಹಚ್ಕೊಂಡ್ಬಿಟ್ರು.
ಹಚ್ಕೊಂಬಿಟ್ರು
ಏನು ಅವಾಗ ಮಲ್ಲೇಶ್ವರಮಲ್ಲಿ ಎಲ್ಲೋ ನಾನು ಶೂಟಿಂಗ್ ಹೋಗ್ಬೇಕಾದ್ರೆ ನಾನು ಪಿಕಪ್ ಮಾಡೋರು ಸರ್ ಅವರು.
ಶಿವಣ್ಣ ಅವರು.
ಹೊರಗಡೆ ನಿಂತಿರೋ ನೀನು, ಅಲ್ಲಿ ಬರ್ತೀನಿ, ಹಂಗಿಂದಂಗೆ ಹೋಗ್ಬಿಡೋಣ, ಸಂಕಿ ಟ್ಯಾಂಕ್ರಲ್ಲಿ ಬರ್ತೀನಿ ಅನ್ನೋರು. ಅಷ್ಟು ಕ್ಲೋಸ್ ಆಗ್ಬಿಟ್ರು. ಆಮೇಲೆ ಬೇರೆ ಬೇರೆ ಪಿಕ್ಚರ್ ಮಾಡ್ತಾ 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 ಆಮೇಲೆ ಅದಾಯ್ತಲ್ಲ. ಇದೊಂದು ಇನ್ನೊಂದು ಮಧ್ಯದಲ್ಲಿ ಒಂದು ವಿಷಯ ಹೇಳ್ತೀನಿ.
ಹೇಳಿ ಹೇಳಿ ಸರ್, ಹೇಳಿ ಸರ್.
ರಥಸಪ್ತಮಿಲಿ ಒಂದು ಡೈಲಾಗ್ ಇದೆ, ನಾನು ಹೀರೋಯಿನ್ನ ಮದುವೆ ಆಗಬೇಕು, ಆಶಾರಾಣಿಯವರು.
ಆಶಾರಾಣಿ ಅವರು
ಅವ್ರು ಕೊಡೋಕೆ ಇಷ್ಟ ಇಲ್ಲ, ಆ ಹುಡುಗಿಗೆ ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ನಂದೊಂದು ಡೈಲಾಗ್ ಐತೆ ಅಲ್ಲಿ, ಏ ಅವನೇನು ಆರ್ಕೆಸ್ಟ್ರಾ ಆಡ್ಕೊಂಡು ಅಲ್ಲಿ ಇಲ್ಲಿ ಚಿಲ್ಲರೆ ಕಾಸು ಸಂಪಾದನೆ ಮಾಡ್ಕೊಂಡಿರೋನು, ಅವ್ನಿಗೆ ಯಾರು ಹೆಣ್ಣು ಕೊಡ್ತಾರೆ, ನಾನೇ ಅವಳನ್ನ ಮದುವೆ ಆಗೋದು ಅಂತ ನಾನೊಂದು ಡೈಲಾಗ್ ಹೇಳ್ತೀನಿ. ಅವ್ನು ಚಿಲ್ಲರೆ ಕಾಸು ಸಂಪಾದನೆ ಮಾಡೋನು, ಅವನಿಗೆಲ್ಲ ಹೆಣ್ಣು ಕೊಡ್ತೇನೆ ಅಂದರೆ ಒಂದು ಡೈಲಾಗ ನೋಡ್ಕೊ ಬಂದ್ಬಿಟ್ಟು ಒಬ್ಬ ಮನುಷ್ಯ, ಅಣ್ಣ ಅವ್ರಿಗೆ ಭಾಳ
ಅಭಿಮಾನಿ,
ಅಭಿಮಾನಿ, ಅಲ್ಲೇ ಎಲ್ಲ ಗುಟ್ಟಳ್ಳಿಯವರು ಒಬ್ಬರು, ಯಾರೋ ಒಬ್ರು, ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಬಂದ್ಬಿಟ್ಟು ಇಲ್ಲಿ ಅವರಂತೆ ಅಂತ ಗೊತ್ತಾದಾಗ ಯಾರೋ ಒಬ್ಬರು ರೌಡಿ ಅಂತ ಅವರು ಬಂದ್ಬಿಟ್ಟವ್ರು ಸರ್.
ಅಯ್ಯಯ್ಯೋ,
ಬಂದ್ಬಿಟ್ಟು ಬ ಮಲಗಿದ್ದೀನಿ, ಅದೇ ತಾನೇ ಯಾವುದೋ ಪಿಕ್ಚರ್ ಶೂಟಿಂಗ್ ಮುಗಿಸ್ಕೊಂಡು ಬಂದು ಮಲಗಿದ್ದೀನಿ, ಹೊಡೆದ ಬಾಯ್ಡ್ ಅಂತ ತ ಈ ಬಾಗಿಲು ಹೊಡೆದ. ಯಾರಪ್ಪ ಅಂತ ಬಾಗಿಲು ತೆಗಿ, ಇವನು ಏನು ಅಂದರು, ಹಾಂ ಅಂತಾನೆ.
ಫುಲ್ ಎಣ್ಣೆ ಏಟು,
ಹೋಲೆ ಎಣ್ಣೆ ಇಟ್ಟು ಮಧ್ಯಾಹ್ನ, ಏನಪ್ಪ ಏನು ಸಮಾಚಾರ, ಯಾರು ನೀನು, ಏನು ಅಂತ, ಏನಾ ರಥಸಪ್ತಮಿಲಿ ಪಾಠ ಮಾಡಿರೋನು ಅಂತಾನೆ. ಹ್ಞೂ ಅಪ್ಪ, ಏನು ನಮ್ಮ ಅಣ್ಣವ್ರ ಮಗನಿಗೆ ನೀನು ಚಿಲ್ಲರೆ ಕಾಸು ಸಂಪಾದನೆ ಮಾಡ್ಕೊಂಡ್ ಬಂದಿರೋರು, ಚಿಲ್ಲರೆ ನಮ್ಮ ಅಣ್ಣನ ಮಗ. ಹಾಂ ಸರ್, ಪಿಕ್ಚರಲ್ಲಿ ಡೈಲಾಗ್ ಮಾತಾಡಿದ್ದೀನಿ ಅಷ್ಟೇ, ಆ್ಯಕ್ಟಿಂಗ್ ಅಷ್ಟೇ.
ಆ್ಯಕ್ಟಿಂಗು
ಅವರು ಒಳ್ಳೆ ಸರಿ ಆ್ಯಕ್ಟಿಂಗ್ ಅಂದ್ಬಿಟ್ಟು ನೀನು ಏನು ಬೇಕಾದ್ರೂ ಮಾತಾಡ್ಬೋದಾ? ನಾನು ಏನೇನು ಮಾತಾಡಿಲ್ಲಪ್ಪ, ಅವ್ರು ಬರ್ಕೊಟ್ಟದ್ದು ಮಾತಾಡಿದ್ದೀನಿ, ಅವ್ರು ಹೇಳಿದ್ ಮಾತಾಡಿದ್ದೀನಿ. ಅದು ಬರ್ದಿರೋರು ಚಿ ಉದಯಶಂಕರ್ ಅವರು, ಅವ್ರನ್ನೋಗಿ ಕೇಳು. ನನ್ನ ಕೇಳಿದ್ರೆ ನಾನೇನು ಮಾಡೋದು? ಅವರು ಅವ್ರು ಹೇಳ್ತಾನೆ ನಾನು ಮಾಡ್ಬೇಕು. ಅವ್ರು ಬರ್ಕೊಡ್ತಾರೆ, ಅವ್ರು ಏನೇನೋ ಬರ್ಕೊಡ್ತಾರೆ, ನೀನು ಏನೇನೋ ಮಾತಾಡ್ಬಿಡ್ತೀಯಾ? ನನಗೆ ಒಳ್ಳೆ ಕತೆ ಆಯ್ತಲ್ಲ.
ಎಲ್ಲಿ
ನಾ ಇಲ್ಲಪ್ಪ, ನಪ್ಪ ಶೂಟಿಂಗ್ ಅಂದ್ರೆ ಹಂಗೇನೆ, ಅವ್ರು ಬರ್ಕೊಟ್ಟಿರೋದೇ ಅವ್ರು ಹೇಳದೇ ಮಾತಾಡ್ಬೇಕು ನಾನು, ಪಾತ್ರ ಅಷ್ಟೇ. ಆಮೇಲೆ ನಾವೆಲ್ಲ ಚೆನ್ನಾಗೇ ಇರ್ತೀವಿ, ಜೊತೆಲೇ ಇರ್ತೀವಿ. ಹಾಂ, ಪರ್ದೆಗಷ್ಟೇ.
ಪರದೆಗಷ್ಟೇ ಅವರು.
ಏನೇ ಆಗಲಿ ನಮ್ಮ ಅಣ್ಣ ಮಗನ ನೀನು ಕಂಡಮ್ ಮಾಡಿದ್ಯಾ, ಈಗ ಏನು ಮಾಡಲಿ ಹೇಳ್ಗುರು, ಅದಕ್ಕೆ ಏನು ಏನು ಹೇಳ್ಬಿಡ್ದೇವ್ರು ಅಂದ್ರೆ ಐದು ಸಾವಿರ ರೂಪಾಯಿ ಕೊಡ್ಬೇಕು ನನಗೆ.
ಅಣ್ಣವ್ರ ಮಗನ
ಓ fine, roll call fine, ಐದು ಸಾವಿರ ರೂಪಾಯಿ.
ರೋಲ್ ಕಾಲ
ಸದ್ಯ ಅವನು ಹೊರಟ್ರೆ ಸಾಕು ಅಂದ್ಬಿಟ್ಟು ನಾನು ಮಲ್ಗನ ಅಂದ್ಬಿಟ್ಟು, ಆಯಿತು ಬಿಡು ನಾಳೆ ಇದೇ ಟೈಮ್ ಬಂದ್ಬಿಡಮ್ಮ ಕೊಡ್ತೀನಿ, ಇದೇ ಟೈಮ್ ಬಂದ್ಬಿಡು ಕೊಡ್ತೀನಿ ಅಂತ. ಆಯಿತು ಮಿಸ್ ಮಾಡಬೇಡ ಬರ್ತೀನಿ. ಏಯ್ ಇಲ್ಲೆಲ್ಲ ಮಾರ್ಕೆಲ್ಲ ಆಗ್ಬಿಟ್ಟಿದೆ ನೋಡಿದೆಯಲ್ಲ ನನ್ನ ಹಾಂ ಅಂದ್ಬಿಟ್ಟು ಹೋದ. ಹೋದ ತಕ್ಷಣ ನಮ್ಮ ಫ್ರೆಂಡ್ಸ್ಗಳು ಒಂದಷ್ಟು ಜನ ಇದ್ದರು ಮಲ್ಲೇಶ್ವರಮಲ್ಲಿ. ನಮ್ಮ ಫ್ರೆಂಡು ಸ್ವಲ್ಪ ಹೇಳಿದೆ, ಗುರು ಹಿಂಗೆ ಒಬ್ಬ ಬಂದು ಹಿಂಗೆ ಅಂದವನೇ, ನಾಳೆ ಹತ್ತು ಗಂಟೆಗೆ ಬರ್ತಾನೆ. ಓಹೋ ಹೋ ಹೋ ಭಾಳ ದಿವಸ ಆಯಿತು,
ಮಿಕಾ ಸಿಕ್ಕಿಲ್ವೇ?
ಬರಲಿ ಬರಲಿ ಎಷ್ಟೊತ್ತಿಗೆ ಬರ್ತೀನಿ ಅಂದವನೇ. ಹಾಂ ಹ್ಞೂ ಇಷ್ಟೊತ್ತಿಗೆ ಬರ್ತೀನಿ ಅಂದವನಪ್ಪ. ಅಷ್ಟೊತ್ತಿಗೆ ಅವ್ನು ನಾನು ಬಂದಿರ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರು ನೀನು, ಏನೂ ಮಾತಾಡೋಕ್ಕೋಗ್ಬೇಡ. ಆಮೇಲೆ ನನಗೆ ಬೇರೆ ಭಯ, ಇವನೆಲ್ಲಿ ಹೊಡೆದಿಡ್ಬಿಟ್ಟಾನ ಅವನಿಗೆ ಅಂತ.
ಹಾಂ ಹಾಂ second floor.
ಕುಡ್ಕ ಬಂದಿರ್ತಾರೆ, ನಾನಿರೋದು ಸೆಕೆಂಡ್ ಫ್ಲೋರು, ಮೇಲೇನು ಬಿದ್ಗಿದೋಗ್ಬಿಟ್ರೆ.
Correct correct correct. ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಸರ್.
ಹಾಂ ಗಣೇಶ್ ಮಾಲಲ್ಲಿ ಇದುವರೆಗೆ ಎಲ್ಲೂ ಕೆಟ್ಟದ್ದು ತಗೊಂಡಿಲ್ಲ, ಎಲ್ಲೂ ನಾವೇನೋ ಅದೇನೋ ಹೇಳ್ತಾರಲ್ಲ, ಹಾಂ ಬ್ಲ್ಯಾಕ್ ಮಾರ್ಕ್ಗಳಿಲ್ಲ.
ಬ್ಲ್ಯಾಕ್ ಮಾರ್ಕ್ಗಳಿಲ್ಲ.
ಏನಪ್ಪ, ಏ ಒಡ್ಗಿಡಿಯಕ್ಕೆ ಹೋಗ್ಬೇಡ ಗುರು, ಬಂದು ನೀನು ಸುಮ್ಮನೆ ಇರಪ್ಪ, ನೀನು ಏನು ಮಾಡಿ ಇಲ್ಲಿ, ನೀನು ಹಿಂಗೆ ಆಯಿತು ಅಂತಂದ್ರೆ ನಿನ್ಗೆ ಇನ್ನೂ ಬಂದು ಎದುರಿಸ್ತಾರೆ. ಅವೆಲ್ಲ ನೀನು ಈಗಲೇ ಅವ್ರನ್ನ ಎಷ್ಟಲ್ಲಿ ಬೇಕು ಅಷ್ಟಲ್ಲೇ ಇಟ್ಕೋಬೇಕು, ಸುಮ್ಮನಿರು ನಾನು ಎದುರಿಸಿ ಕಳಿಸ್ತೀನಿ, ನೀನು ಸುಮ್ಮನಿರು ಅಂತ. ಅಷ್ಟೊತ್ತಿಗೆ ನನಗೆ ಮಲ್ಲೇಶ್ವರಮಲ್ಲಿ ನಮ್ಮ ಶಶಿಕುಮಾರ್ ಆರ್ಟಿಸ್ಟ್ ಇದಾರಲ್ಲ, ಅವ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು, ಪ ನಮ್ಮ ಇಂಡಸ್ಟ್ರಿಗೆ ಸ್ವಲ್ಪ.
ಹಾಂ,
ಅಲ್ಲಿ ಒಬ್ರು ಇನ್ಸ್ಪೆಕ್ಟರ್ ಜನಾರ್ದನ್ ಅಂತಿದ್ರು.
ಜನಾರ್ದನ್ ಕೇಳಿದ್ದೀನಿ ಸರ್ ನಾನು ಅವ್ರ ಬಗ್ಗೆ.
ಹ್ಞೂ ಜನಾರ್ದನ್ ಅಂತ ಭಾಳ ಸ್ಮಾರ್ಟಾಗಿ ಚೆನ್ನಾಗಿದೆ, ಈಗಲೂ ಇದ್ದಾರೆ, ರಿಟೈರ್ಡ್ ಆಯಿತು ಅನ್ಸುತ್ತೆ.
ಹಾಂ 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 ಹಾಂ
ಅವರು ಅಲ್ಲಿದ್ರು, ಅವರು ಅವರು ನನಗೆ ಸ್ವಲ್ಪ ಚೆನ್ನಾಗಿ ಪರಿಚಯ ಆಯಿತು. ಶೂಟಿಂಗ್ ಗಿಟಿಂಗಲ್ಲೆಲ್ಲ ಬರೋರು ಅವರು ಎಲ್ಲ ಸಿಕ್ಕಿದಾಗ ನನಗೆ ಸ್ವಲ್ಪ ಕ್ಲೋಸ್ ಆಗಿದ್ರು. ಅವ್ರು ಅಲ್ಲೇ ಇದ್ದರು ಮಲ್ಲೇಶ್ವರಮಲ್ಲಿ. ನಾನಿದ್ದವನು, ಸರ್ ಹಿಂಗಾಗಿದೆ, ಯಾರೋ ಒಬ್ಬ ಹಿಂಗೆ ಬಂದವನು. ಹೌದಾ, ನೀನು ಫೋನ್ ಮಾಡು ಆ ಟೈಮ್ಗೆ, ನಾನು ಬರ್ತೀನಿ, ನಾನು ಇಲ್ಲೇ ಇರ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು, ಅವ್ರನ್ನೆಲ್ಲ ಜಾಸ್ತಿ ಹಚ್ಕೋಬಾರ್ದು ಹಂಗೆ ಹಂಗೆ ಅಂತ. ಆ ಟೈಮ್ ನೀನು ಫೋನ್ ಮಾಡಪ್ಪ, ನಾನು ಬರ್ತೀನಿ ಅಂದರು. ಸರ್ ಅವ್ನು ಬಂದ ಕರೆಕ್ಟ್ ಟೈಮ್ಗೆ ನಮ್ಮ ಫ್ರೆಂಡ್ ಆಗಲೇ ಅಷ್ಟೊತ್ತಿಗಾಗಲೇ ಬಂದು ಒಳಗಡೆ ಬಂದು, ಹೆಂಗುರು ಅಂದ. ಬಾಪ ರೆಡಿ ಅವರು, ಏಯ್ ಬಾಪ ಒಳಗಡೆ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಕರ್ದ. ಏಯ್ ಹೊಡಿಬೇಡ ಕಣೋ ಹೊಡಿಬೇಡ ಕಣೋ ನಾನು ಇವನಿಗೆ ಹೊಡಿಬೇಡ, ಆಮೇಲೆ ಏನೋ ಹೆಚ್ಚು ಕಮ್ಮಿ ಯಾರು ಪ್ರಾಬ್ಲಮ್ ಆಗಿದೆ. ಇಲ್ಲ ಸುಮ್ಮನೆ, ಏನಮ್ಮ ಐದು ಸಾವಿರ ರೂಪಾಯಿ ಕೊಡ್ಬೇಕಾ, ಅವನು ಡೈಲಾಗ್ ಮಾತಾಡಿದ್ರೆ ನೀನು ಈ ಥರ ಎಲ್ಲ ಮಾತಾಡ್ತೀಯ ಅಂತ ಏನೆಲ್ಲ ಸ್ವಲ್ಪ ಕಾನ್ವರ್ಸೇಷನ್ ನಡೀತು. ಕೊಟ್ಟ ತಕ್ಷಣ ಕೊಟ್ಟ ಸರ್ ಒಂದೆರಡು ಏಟು ಬಿತ್ತು, ಓ ಶುರು ಮಾಡ್ಬಿಟ್ಟ.
ಬಿಡ್ತು
ನನಗೆ ಯಾಕಪ್ಪ ಏ ಹೊಡಿಬೇಡ, ಸಾಕು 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 ಬಿಡು ಸಾಕು ಬಿಡು ಅಂತ ನಾನು ಅಂತ ಸುಮ್ಮನೆ ಆಯ್ದ. ಅಷ್ಟೊತ್ತಿಗೆ ನಾನು ಬೇರೆ ಫೋನ್ ಮಾಡಿಬಿಟ್ಟಿದ್ದೆ ಜನಾರ್ದನ್ ಅವ್ರಿಗೆ.
ಜನಾರ್ದನ್ ಅವ್ರಿಗೆ
ಜನಾರ್ದನ್ ಬೇರೆ ಜೀಪಲ್ಲಿ ಬಂದ್ಬಿಟ್ರು ಸರ್. ಜೀಪಲ್ಲಿ ಬಂದು ಸಾರ್ ಮೇಲೆ ಬಂದರು, ಯಾರವನು ಯಾರವನು ಅಂತ. ಆ ಪಿ ಸಿಗಳು ಬೇರೆ ಮೂರ್ನಾಲ್ಕು ಜನ ಬಂದರು ಸಾರ್. ಮೇಲಿಂದ ಸೆಕೆಂಡ್ ಫ್ಲೋರಿಂದನೂ ಕೆಳಗಡೆ ಹೋಗೋವರೆಗೂ ಹೊಡ್ಕೊಂಡು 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 ಹೋಗೋರು ಸರ್.
ಬಿದ್ದಿದೆ.
ಹಾಂ, ಅವನು ಸ್ವಲ್ಪ ಹೆಸರಿದ್ದು ರೌಡಿ, ಸ್ವಲ್ಪ ಒದೆ ಬಿದ್ದು
ಓ ಹೋ ಹೋ
ನನಗೆ ಯಾಕಪ್ಪ ಇದು ಗ್ರಾಚಾರ, ಸುಮ್ಮನೆ ಇವೆಲ್ಲ ಯಾಕೆ ನಮಗೆ ಇದು, ಥೂ ಯಾಕೆ ಅವ್ನು ಗ್ರಾಚಾರ ಆಯಿತು, ಯಾಕೆ ಬರೋಕೆ ಹೋದ ಅವನು ಅಂತ ನಾನು ಬಂದಾಯಿತು, ಏನಾಯಿತು ಎಲ್ಲ ಅದು ಮುಗೀತು, ಎಲ್ಲ ಮುಗೀತು, ಎಲ್ಲ ಹೊರಗಡೆ ಎಲ್ಲ ನನಗೆ ಏನು ಸಾರ್ ಏನು ಸಾರ್ ಏನು ಸಾರ್ ಅಂತ ಎಲ್ಲ ಕೇಳೋರೆ. ಸರ್ ಹಿಂಗೆ ಅಂದ ನೋಡಿ ಸರ್, ಹಿಂಗೆಲ್ಲ ಲೋಫರ್ ನನ್ನ ಮಗನಿಗೆ ಆಗ್ಬೇಕಾಯ್ತು ಬಿಡಿ ಸರ್, ಇಲ್ಲೆಲ್ಲ ಹಿಂಗೆ ಮಾಡ್ತಾನವನು ಹಂಗೆ ಹಿಂಗೆ ಅಂತ ಎಲ್ಲ ಸುಮ್ಮನೆ ಆದರು. ಅದೆಲ್ಲ ಆಯಿತು. ಸ್ಟೇಷನಲ್ಲಿ ಒಂದು ಮೂರ್ನಾಲ್ಕು ದಿವಸ ಇಟ್ಕೊಂಡಿದ್ರು, ಕಳಿಸಿದ್ರು, ಎಲ್ಲ ಆಯಿತು, ಬೆಂಡೆತ್ತಿದ್ರಲ್ಲ ಸರ್. ಇದೇ ಬೈಕಲ್ಲಿ ಹೋಗ್ತಾ ಇದ್ದೀನಿ, ಮಲ್ಲೇಶ್ವರಂ ಸರ್ಕಲಲ್ಲಿ ಸಿಗ್ನಲಲ್ಲಿ ನಿಂತಿದ್ದೀನಿ, ಅಲ್ಲೇ ನಿಂತವನು, ಅಲ್ಲೇ ನಿಂತವನೆ. ನಮ್ದು ಅಂದ. ನಾನು ಎಲ್ಲೋ ವಾಯ್ಸ್ ಕೇಳಿದ್ದೀನಲ್ಲ ಅಂದ್ಬಿಟ್ಟು ತಿರುಗಿ ನೋಡ್ಬಿಟ್ಟು ನಾನು ತಿರುಗಿ ಸಿಕ್ಕಿದ್ನಲ್ಲಪ್ಪ ಅವನು, ನಮಸ್ಕಾರ ಅಂದೆ. ಏನು ಗುರು ಅವತ್ತು ಅಷ್ಟಕ್ಕೇನೆ ನನ್ಗೆ ಹಿಂಗೆಲ್ಲ ಮಾಡ್ಬಿಟ್ಟಲ್ಲ ಗುರು, ಏಯ್ ಇದು ಭಾಳ ದೊಡ್ಡ ಮನುಷ್ಯ ಕಣಪ್ಪ ನೀನು, ಆಯಿತು ನಿನ್ನ ಸವಾಸ ಏಯ್ ಅಂದ. ಅಷ್ಟೊತ್ತಿಗೆ ಆಯಿತು ಬರ್ತೀನಿ ಗುರು ಹೊರಟ್ಬಿಡೋದು.
ಹೋದ.
ಅವತ್ತೇ ಲಾಸ್ಟು. ಇದೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ನನಗೆ.
ಚೆನ್ನಾಗಿದೆ ಸರ್, ಇದು ಸೂಪರ್ ಆಗಿದೆ ಎಕ್ಸ್ಪೀರಿಯನ್ಸು ಸರ್. ಇಷ್ಟು ಎಲ್ಲ ಮಧ್ಯೆ ನೋಡಿ ಲೈಫಲ್ಲಿ ನಿಮಗೆ ದೇವರು, ನಾನು ಅದನ್ನೇ ನಿಮ್ಮ ಕತೆ ಇಲ್ಲಿವರೆಗೂ ನಾನು ಕೇಳ್ಕೊಂಡು ಬರ್ತಾ ಹೆಂಗೆ ಕನೆಕ್ಟ್ ಮಾಡ್ತಾ ಹೋಗೋದ ನಿಮಗೆ ದೇವರು. ಒಂದು ಇವಾಗ ಅಣ್ಣವ್ರದ್ದಾಯಿತು, ಅಣ್ಣವ್ರದ್ದು ಹೇಳಿದ್ರಿ, ಎಲ್ಲೋ ಅಣ್ಣವ್ರ ಸಿನಿಮಾ ಶೂಟಿಂಗ್ ನೋಡ್ತಿದ್ದವರು ಅವ್ರ ಬ್ಯಾನರಲ್ಲಿ ಅವ್ರ ಮಗನ ಜೊತೆಗೇನೆ ಮಾಡಿದ್ರಿ, ಒಂದು ಸಂಬಂಧ ಗಟ್ಟಿ ಆಯಿತು ನಿಮಗೆ.
ಹೌದು ಹೌದು ಹೌದು, ಗಟ್ಟಿ ಆಯಿತು
ಹಾಗೆ ಇನ್ನೊಂದು, ನೀವು ಫಸ್ಟ್ ಡೇ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಿಗೆ ಬಂದಾಗ ನಿಮಗೆ ಇಂಟರ್ವ್ಯೂ ಮಾಡಿದಂಥ ಇನ್ನೊಬ್ಬ ಹಿರಿಯ ನಿರ್ದೇಶಕ ಸಿದ್ಲಿಂಗಣ್ಣ, ಸಿದ್ಲಿಂಗಯ್ಯ ಅವರು, ಅವರ ನಿರ್ಮಾಣದ ನಮ್ಮ ಮುರಳಿ ಅವರು ನಾಯಕ ನಟನಾದ ಸಿನಿಮಾ ಅಜಯ.
ಸಿದ್ಧಲಿಂಗಣ್ಣ. ಹೌದು.
ಅದರಲ್ಲಿ ನಿಮ್ಮ ಪಾತ್ರ ಅಂದರೆ ಅಂಡರ್ ಕರೆಂಟ್ ಹೀರೋನೇ ನೀವು ಒಂಥರ ಆ ಪಿಕ್ಚರ್ಗೆ
ಆವಾಗ ಸ್ವಲ್ಪ ದುಡ್ಡು ಅಲ್ಲಿ ಇಲ್ಲಿ ಬರೋದು, ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಆಗೋದು, ಮೇಂಟೈನ್ ಆಗ್ಬಿಡೋದು.
ಮೇಂಟೈನ್ ಆಗ್ಬಿಡೋದು,
ನಾವು ಯಾವ ಪ್ರೊಡ್ಯೂಸರ್ ಹತ್ರ ಆಗಲಿ ಯಾವ ಪಿಕ್ಚರ್ಗೆ ಹೋದರೂ ನಾನು ದುಡ್ಡು ಇಷ್ಟು ಕೊಡಿ ಅಂತ ಕೇಳ್ತಾನೆ ಇಲ್ಲ. ಅವ್ರೇನು ಕೊಟ್ಟದ್ದು ಇಸ್ಕೊಳ್ಳೋದು ಅಷ್ಟೇ ಅಷ್ಟೇ.
ಕಣ್ಣು ಒತ್ಕೊಂಡು ಮಾಡ್ತಾ ಇದ್ದಿದ್ದು ಅಷ್ಟೇ.